ಯಾಕವ್ವ ಏನ್ ನಡ್ಸಿ ಕುತ್ತಿಯಲ್ಲ?
ಕೂತೀನಿ ನೋಡಪ್ಪ. ಮತ್ತ ಮಗಳು ಹಳೆ ಬರಾಕತ್ತಾರ ನಿಮ್ಮ ತಂಗಿ.
ಯಾಕೆ ಈಗ ಯಾಕೆ ಬರಾಕತ್ತಾರ? ಈಗೇನು ಹಬ್ಬ ಇಲ್ಲ ಹುಣ್ಣಿ ಇಲ್ಲ, ಏನ್ ದಗದ ಬೋಗಿ ಸರಿ ಐತಿ ಇಲ್ಲ ಅವಕ್ಕ?
ಇರ್ಲಿ ಬಿಡು, ಅಕ್ಕ ತಂಗಿಯರ್ ಮನೆಗೆ ಬಂದ್ರೆ ನಿನಗೇನು ಹಾಕದ? ಎಟ್ರ ಸಿಟ್ಟಿಗೇರಿ ಮಾತಾಡ್ತಿದ್ದಿ.
ಏನೊಂದು ಹಬ್ಬ ಹುಣ್ಣಿದ್ರೆ ಕರ್ಸ್ಕೊಳಕ್ ಬೇಸಿ, ಏನು ಇಲ್ದ ಹುಡು ಹುಡು ಗಂಡ ಕರ್ಕೊಂಡು ಓಡಿ ಬಂದ್ಬಿಟ್ಲನ?
ಆ ಮದುವೆ ಆಗಿ ಹೋಗಿನ್ ಬಂದಾರ, ನೀ ಫಸ್ಟ್ ಟೈಮ್ ಬರಾಕತ್ತಾರ ಅವರು. ಬರ್ಲಿ ಒಂದು 4 ದಿನ ಇದ್ದು ಹೋಗ್ಲಿಲ್ಲ ಬೇಸಲ್ಲ ನಾ ಹೆಣ್ಮಕ್ಳು ಮನೆಗೆ ಬಂದ್ರ ಕಿಮ್ಮತ್ಗೇಡಿ ಅಲ್ಲ ಕಿಮ್ಮತ್ಗೇಡಿ ಸ್ವಲ್ಪ ಸುಟ್ಟಿಲ್ಲಲ್ಲ ನೀನು ಒಬ್ಬನೇ ಇರ್ಬೇಕಂದೇನ, ಯಾರು ಬರಬಾರ್ದು.
ಎದ್ದು ಹೊಕ್ಕಾರ ದಗದಿಲ್ಲ ಬೊಗಸಿಲ್ಲ ಅವಕ್ಕ. ಇಲ್ಲ ಮನ್ಯಾಗ ಕರ್ಕೊಂಡು ಇಟ್ಕೋ ಇಲ್ಲೇ.
ಅವ್ರೇ ಇರ್ತಾರ, ಅವ್ರು ಚಂದ ಅದಾರ ಗಂಡ ಮನ್ಯಾಗ. ಸುಮ್ಮನೆ 4 ದಿನ ಈ ಕಡೆ ಬರೋದು ಹೋಗೋದು ಮಾಡ್ತಾರ.
ಮಾಡ್ತಾರ ಬರೋದು ಹೋಗುದು.
ಹೆಂಗಂದ್ರ ಒಂಟಿಮ್ಗೇಡಿ ಒಂದೇ ಇರ್ಬೇಕಂತದ ಮನ್ಯಾಗ. ಅಕ್ಕ ತಂಗಿಯರ್ ಬೇಡ, ಯಾರು ಬೇಡ, ತಾ ಒಬ್ಬನೇ ಇರ್ಬೇಕನ. ಕಂಬ ನಿನ್ ತಿನ್ನಾಕ
ಇಲ್ಲ ಕರ್ಕೊಂಡ್ ಕುಂದ್ರ ಮನ್ಯಾಗ ಇಲ್ಲೇ ಬಂದ ಮೆಟ್ಟು ಹೋಗಿತಾನ ನೋಡು, ಹಳೆ ಇದ್ದಾವ.
ಅವ್ರ್ಯಾಕೆ ಮೆಟ್ಟ ಒಗಿತಾರ ಇಲ್ಲಿ? ಅವ್ರೇನು ಗತಿಗಂಡಿಲ್ಲನ? ರಗೂಡು ಶ್ರೀಮಂತರದಾರ, ಗತಿಗಂಡಿಲ್ಲ ಅವ್ರು ಇಲ್ಲಿ ಬಂದು ಇರಾಕ.
ಬಾ ಬಾ ಇನ್ನ. ಇದಕ್ಕೆ ಬ್ಯಾಗು ನಿಗುಲ ಏನೂ ನಿಗುದಿಲ್ಲ ಇದಕ್ಕೆ.
किती लांब आहे अजून?
ಹಾ,
किती लांब आहे अजून?
ಲಿಂಬೆ ಹಣ್ಣು ಹಿಂಗೆ ಎದಕ್ ಬೇಕಾಗೈತ್ಯಾ?
काय
ಯವ್ವ, ಏನ್ ಕಾಗಿ ಪಾಗಿ ಕಾಗಿ ನಮ್ಮ ಊರಾಗ ಕಾಗಿದು ಏನಿಲ್ಲ, ಬಾ ಹೋಗುನು.
हे काय मेंटल आहे का?
ಬಟ್ಲ ಎದಕ್ಕ? ಅಲ್ಲಿ ನಮ್ಮ ಬಟ್ಲಾಗ ಕೊಡ್ತಾ ಬಾ ಚಾ ನಿಂಗ.
काय झाला?
ಏನ್ ಚಲ್ಲ ಪಲ್ಲ ಅಂತ ಏನ್ ನಿಂದಿರ್ತಾನೋ. ಮುಸ್ರಿ ಚೆಲ್ಲಿ ಬಂದಿನಿ, ಮುಸ್ರಿ ಹಿಂಬಾಟ ತರ್ತಾರ ನಾವು ಊರಿಗೆ. ಎಲ್ಲ ಚೆಲ್ಲಿ ಹಸುನ್ ಮಾಡಿ ಬೆಳಗಾನ್ ಬೆಳಗಿಟ್ಟು ಬಂದಿನಿ ಬಾ.
हे काय चल, ही किती घाण आहे.
ನೀ ಹಾಡಾಡ್ತಿ ಯಪ್ಪ, ನೀ ಹಾಡಾಡ್ತಿ ಬ್ಯಾಡೋ ಯಪ್ಪ, ಈ ಕಿವಿಲೆ ನಾ ಕೇಳೋದಿಲ್ಲ, ಬ್ಯಾಡ ಹಾಡ್ಬೇಡ.
काय म्हणायला लागलाय तू? इकडे ये, पडशील
ಥೂ.
पडशील पडशील इकडे ये.
ಹಾ, ಪಾಟಿ ಚೀಲ ಅಲ್ಲಿದು, ಇದು ಬ್ಯಾಗ್, ಅರ್ವಿ ಬ್ಯಾಗ. ನೀ ಹಿಡ್ಕೋತಿ
हे मला नको.
ಮೊಲ? ನಾ ಮೊಲಾದು ಏನು ತಿನ್ನೋದಿಲ್ಲ, ಬಾರ ನೀನ. ನೀ ಬಿಟ್ರೆ ಮನುಷ್ಯನ ತಿಂತಿ ನಡಿ.
काय मेंटल आहे, मेंटल आहे काय? हे कुठे चालले इकडं रानात? हे काय कसं काय काय करायला लागले तू?
ಹೇ ಮಂಗ್ಯಾನ ಮಗನ, ಈ ಕಸ ಎಲ್ಲ ತೆಗಿಯಾಕೆ ನಾ ಬೇಡ್ಕೊಂದಿನಿ ಅಡವಿ ಅಂದೆಲ್ಲ ಬಾ.
ते देवा, हे काय म्हण लागलाय ग?
ಹಾ, ನೀ ಕೋಳಿದೆಲ್ಲ ಇತ್ ಮಟನ್ ಗಿಟನ್ ಎಲ್ಲ ತಿಂದಿ, ಈಗ ಹೊಳ್ಳಿ ಮತ್ತೆ ಮೊಲದ ರುಂಡಾನು ಬೇಕಾಗೈತಿ. ನಿಮ್ಮ ನಮ್ಮ ಅಣ್ಣ ನಿನ್ ರುಂಡಾನ ತೆಗಿತಾನ, ಬಾ ಮನಿಗೆ ಹೋಗುನು.
काय मेंटल आहे काय? काय म्हण लागलाय तू?
ನೀ ಥೂ ಥೂ ಅಂತ ಉಗುಳಿಲ್ಲ, ಉಗುಳಿ ಉಗುಳಿ ಯಾಕಂತಿ?
गाण आहे तू, लई गाण आहे.
ಹ್ಞೂ ಹಾಡು, ನಾನು ಕೇಳ್ತೀನಿ, ಹಾಡು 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 ಹಾಡು.
घर कुठं आहे
ಹ್ಞೂ, ಇವಾಗ ಏನಂತತ್ವಾ?
तुमचं? घर कुठं आहे ग?
ಹಾ,
ते रानात का घर कुठे आहे तुझं? माहित नाही काय?
ಕುಟ್ಟ ಕುಟ್ಟ ಅಂದ್ರೆ ಏನ್ ಕುಟ್ಲಿ ನಾ ಇಲ್ಲಿ ಏನ್ ಕುಟ್ಲಿ?
काय झालं?
ಏನಿಲ್ಲ ಬಾ. ಏನ್ ಚಲ್ ಅಂತತ್ತೋ ಏನಂತತ್ತೋ ಇದೋ ಇದ್ರ ಮುಸುಡಿಯೋ. ಅಲ್ಲ, ಮನ್ಯಾಗ ಅಷ್ಟೆಲ್ಲ ಅರಿವಿದ್ರ ಈ ಗುಂಡಿ ಹಾಕೊಳಕ್ ಬರುದಿಲ್ಲ ನಿನಗ?
काय फॅशन फॅशन
ಪ್ಯಾಸನ್ ಅಲ್ಲ, ನಮ್ಮವ್ವ ಸೂಜಿ ದಾರ ತಗೊಂಡ್ ಹಿಡಿದು ಹೊಲ್ಯಾಕ ನಿಂತು ಬಿಡ್ತಾಳ ಈಗ ಅಂಗಿ ನೋಡಿಲ್ಲ ಅಂದ್ರ.
काय वेळ काय म्हणते मग?
ಕಾಯ್ ಕಾಯ್ ಕಾಯ್, ಏನ್ ನನಗೇನ್ ಸಾಯ್ ಸಾಯ್ ಅಂತ ಏನ್ ಸತ್ತರ ಹೋಗ್ಲಿ ಅಣ್ಣ. ತಗೋ ಹಿಚಕ್ ಹಿಚಕ್.
हे सी चल घर कुठं आहे तुला? ए नारळाचं झाड आहे इथं.
ಏ ಹುಚ್ಚುಮುಳ, ನೀರ್ಲ ನಿನ್ ಗಿಡ ಅದ ಅಲ್ಲ, ತೆಂಗಿನಕಾಯಿ ಗಿಡ ಅದ.
ए नारळाचं झाड आहे.
ಏ ನಿಮ್ಮವ್ನ ಜಾಡ್ಬುಡ ಐತಿ, ಕಸ್ಬರ್ಗಿ ಕೊಡ್ಲೆ ತೆಗಿತೀಯ?
चल घर कुठं आहे तुझं?
ಹಾ
अजून किती लांब आहे? चल.
ಏನಂತೀಯೋ ನೀ? ನಾವು ನೀನ್ ಎಲ್ಲಿಂದರ ಇದಿ ಮಾಡ್ರು ನನಗ. ಈ ಕರ್ನಾಟಕದಾಗ ಎಲ್ಲಿ ಯಾವ ಮೂಲ್ಯಾಗೂ ಗಂಡ ಸಿಗ್ಲಿಲ್ಲ, ಮಹಾರಾಷ್ಟ್ರದ ಒಳೆ ಇದಿ ಮಾಡ್ರಿವ ಇದನ್ನ ನನಗೆ ಇವತ್ತು. ಬಾ ಏನ ಯವ್ವ
ಬಂದೆವ.
ಹಂಗಾಕ್ ಮಾಡ್ತಿಪ್ಪ ಮನಿಗ್ ಬಂದ್ರ
ಹಾ, ಗಂಡನ ಜೋಡ್ ಮಾಡ್ಕೊಂಡ ಬಂದೆಲ್ಲ ನನಗ ಕ್ವಾಣ ಅಂತ ಏನು ಇಕ್ಕರ್ಸ್ತೀನಿ.
ये कोण आहे? हे काय मार लागलाय मला.
ಕ್ವಾಣ ಏನಂತ ಮಾತಾಡಿದಂದ್ರ ನನಗ
ನಿನ್ ಸಾಯಿ ಹೊಡಿತಾನಂತವ.
ಮನಸ್ಸ ಹಂಗ್ಯಾಕ್ ಮಾಡ್ತೀವಿ ಮನೆಗೆ ಬಂದಾರ್ಗ ಹಳೆದಾರಿಗೆ
ನೋಡಿ ಇವ ಕ್ವಾಣ ಅಂತ ಕೇಳ್ತಾನ.
ಕ್ವಾಣ ಅಂದಿಲ್ಲವ, ಇವ ಯಾರು ಅಂತ ಕೇಳಾಕತ್ತಾನ ಮರಾಠ್ಯಾಗ.
ಹೌದಾ?
ನನಗೂ ಏನೋ ತಿಳಿಲ್ಲ, ನಾವು ಕ್ವಾಣನೇ ಅಂದಂಗ ಆಯ್ತು ನಾನು ನೋಡೋಣ.
ಹಾ, ಯಾರು ಇವ ಅಂತ ಕೇಳ್ದ.
ಏ ಅವ್ವ, ಆ ಗೌಡ್ರ ಹೊಲ ಇಲ್ಲ ಅಲ್ಲಿ ಊರ್ ಮಂದಿನ ಹೊಲ, ಅದ್ರಿಂದೆಲ್ಲ ಕಸ ತೆಗಿ ಅಂತ ಕುಂತಾನ್ ಬರುವಾಗ.
ಹಾ ಹಾ, ಕಸ ತೆಗಿ ಅಂದಿಲ್ಲವ.
ಹಾ
ಅವ ಏನ್ರ ಕೇಳಿರ್ಬೇಕು, ಇದು ಹೆಂಗ್ ದಾರಿ, ಏನ್ ರಸ್ತಾ, ಯಾಕಡೆ ಹೋಗೋದತ್ ಕೇಳಿರ್ಬೇಕು ನೀನ.
ಈಗ ಇಲ್ಲೇ ನಿಂದ್ರದ ಒಳಗ್ ಬರುದ ಮತ್ತ ಅದ್ಕ ಬಾ ಬಾ.
ಒಳಗ್ ಬರ್ರಿ, ಬರ್ರಿ, ಒಳಗ್ ಬರ್ರಿ.
ನಡಿಯುವ ಮನಗಂಡಿದ್ಕೇನು ಗುಂಡಿ ಪಂಡಿ ಹರಿದಾವ ಏನಿದ್ರೆ ಹಾಕಿ ಹೊಲಿಗೆರ ಹಾಕಿದಕ್ಕ
ಹೊಲಿಗೆ ಯಾಕೆ ಹಾಕ್ಲಿ?
ನಮ್ಮ ಊರಾಗ ಇಟ್ಟು ಮರದೇನೆ ತಕೊಂಬಂದ ನನ್ನ ಹಿಂದೆ ಹಂಗ
ಇಲ್ಲ, ಗುಂಡಿ ಅದ ಅಲ್ಲ, ಪಾರದ ಗುಂಡಿ.
फॅशन फॅशन
ಹಾ, ಫ್ಯಾಷನ್ ಅಂತ ಆ ಕಡೆ ಮರಾಠಿ ಕಡೆ.
काय हो बरं आहे काय हो?
ಹಾ, ಬರ ಬರ ತುಂಬ ಬರ ಏನ.
ನಾವ್ ಬರ್ಗೆಟ್ಟಾರಂತ ನೋಡ, ಒಳಗಿಂದ ಓಡಿ ಬಂದ.
ಏ ಬರ್ಗಟ್ಟಾರ ಅಂದಿಲ್ಲ, ಆರಾಮದಿರಿ ಇಲ್ರಿ ಅತ್ತಿ ಅಂತ ಕೇಳಾಕತ್ತಾನ.
ಮಿಕ್ಕಿ ನಿಂತಿ ಏನ ಇದರ ಜನ್ಮಕ್ಕೆ ನಾಚಿಕೆರೆ ಬರ್ತದಿಲ್ಲ.
ಏಯ್
हे काय हो?
ಹಾ, ಕ್ವಾಣ ಅಂತ ಬರ್ಗೆಟ್ ನಿಂತೀರಿ ಅಂತ
ಅವ ಏನಂದ ಗೊತ್ತ ಅರ್ಥಕ್ಕದ ನಿಮಗ? ಹಾ, ನನಗೇನಂದ?
ಊರಾಗ ಏನ್ ನಮ್ದು ಎಲ್ಲ ಮರದೇ ತಕೊಂಡ ಬಂದಿರಿ ಏನು?
ಬರೀ ಆಗ ನನ್ ಕೇಳ್ದ, ಆರಾಮದಿ ಇಲ್ಲ ಅತ್ತಿ ಅಂತ ಕೇಳ್ದ.
ಇದೇನಿದ ಅವತಾರ ಒಂದು
ನೀವ್ ಇದರ
ದಬ್ಬಣ ತಂದು ಹೊಲ್ಕೊಂಡ್ರ ಬರ್ಬೇಕಿಲ್ಲ ಅದನ್ನ.
ದಬ್ನ ಸಿಗ್ಲಿಲ್ಲ.
ಅದ್ಯಾಕಂತಾರ ಆ ಕಡೆ ಹಿಂಗೆ ಅಂತ ಫ್ಯಾಷನ್ ಮರಾಠಿ ಕಡೆ, ಅದು ಮಹಾರಾಷ್ಟ್ರ
ಏ ಇದ್ರ ಮಾತು ಹಂಗ.
ಇಂಥವ್ರ ಜೋಡೆ ಬಾಳ್ಯಾರ ಹೆಂಗ್ ಮಾಡಕತ್ತಿ?
ಹರೇ ಹರೇ ಕೃಷ್ಣ ರಾಮ ರಾಮ ಆಗೈತಿ ಬಾಳ. ಏನ್ ಮಾಡ್ಲಿ
ತೀರಾ ಇದು. ಹರೆ ಹರೆ
ಅದ ಮಾಡ್ಕೊಂಡು ಮರಾಠಿ ಗಂಡನ ಹೊಯ್ಕೋತ ಕುಂದ್ರ ಅವ್ನ ಮುಂದೆ. ನಡಿ ನಡಿ ಒಳಗ.
ಹಂಗ್ಯಾಕ್ ಮಾಡ್ತಿ ಮನೆಗ್ ಬಂದ ಹಳೆಯಾಗ?
ಬಲೆ ಜೋಡ್ ಮಾಡ್ಕೊಂಡಿದಿ. ನಿನಗೆಟ್ಟ ಕರ್ನಾಟಕದಾಗ ಯಾರು ಗಾಂಡದಾರ ಸಿಗ್ಲಿಲ್ಲ ನಾ.
ಯಾಕ ನಾ
ಅಲ್ಲಿ ಮಹಾರಾಷ್ಟ್ರದಾಗ ಮರಾಠಿ ಗಾಂಡನೇ ಬೇಕಾಗಿತ್ತ ನಿನಗ.
ಹೊಳ್ ಇಲ್ಲದಾಳ ನೋಡ್ ನಿಮ್ಮವ್ವ, ಅಕ್ಕಿ ಮಾಡ್ಯಾಳ ನೋಡು.
ಅಂತ ಹುಡುಗ ನಾ ತಂದ್ ಏನಾಗ್ಯದ ಅವಾಗ?
ಅದೇ ಮಾಡಿದಿ ಊರ್ ಮಂದಿ ನೋಡಿ ಹೊಯ್ಕೋತಾರ, ಏನ್ ಬಂದಾನ ಹೆಂಗ್ ನೋಡ್ರಿ ಅವ ಇಲ್ಲಿ.
ಏಯ್ ಪಡ್ಸಂಟ್ಕೊಳೆ, ನಿಮ್ಮ ಮಾತು ಬರ್ಲಿಕ್ಕಂದ್ರ ಅವೇನ್ ಮಾಡ್ಯಾನು? ಆ ಮರಾಠಿ ಮಾತಾಡ್ದ ನಾವು ನೀವು ಅತ್ತ ಇಬ್ರು ಅಂತ ಅಣ್ಣ ತಂಗಿ ಹಿಂಗ್ ಮಾತಾಡ್ತೀರಿ.
ಯವ್ವ ಬಂದಾನ ಹಿಂಗ್ ನೋಡಿಲ್ಲಿ ಒಂದ್ ಗುಂಡಿ ಹಾಕೊಳಕ್ ಬರುದಿಲ್ಲ.
ಅವ್ ಒಂದರ ಮಾತಂತಾನ, ಅವ್ ಮರಾಠಿ ಬರ್ತದ ನೀವು ಅಂತೀರಿ. ನಿಮ್ ಕನ್ನಡ ಮಾತಾಡ್ತೀರಿ, ಅವಾಗ ಗೊತ್ತಾವ. ನೀವ್ ಯಾಕೆ ಹಿಂಗ್ ಮಾಡ್ತೀರಿ? ನಿಮ್ ಕೂಡ ಜಗಳ ತೆಗದ್ರವ
ಅವ ನಮ್ಮ ತೂತೂದ ಅಂತಾನ, ಇವ ಕ್ವಾಣನು ಅಂತ ಕೇಳ್ತಾನ.
ಮಾತಾಡೋಣ ಅವನಿಗೆ.
ಏನ್ ಬರ್ಗೆಟ್ರ ಹಿಂಗ್ ಕೈ ಮಾಡಿ ತೋರಿಸ್ತಾನ, ನಾವೇನ್ ರತ್ಯಾನ ಅವಾಗ?
ಕಾಣನ ಇವ್ರು ಯಾರು ಅಂತ ಕೇಳ್ದ. ಕೋಣ ಅಂದ್ರ ನೀನ ಕ್ವಾಣ ಅಂತಿದಿ ನೋಡು.
ಯವ್ವ ಈಗಿನೂ ಪಾನ್ ಅನ್ನಕತ್ತಾಳಲ್ಲ.
ಕೋಣ ಅಂದ್ರ ಯಾರಂದ್ರ?
ನೀನು ನಮ್ಮನ್ನ ಮರ್ಯಾದೆ ಕಳ್ಯಾಕ ಹುಟ್ಟಿದಿ. ಹಾ, ಇಲ್ಲಿ ಕರ್ನಾಟಕದ ಅಂತ ಬಂಗಾರ ಅಂತ ಗಂಡುಗಳಿದ್ದು
काय म्हणायला लागलाय
ಹ
काय म्हणायला लागलाय तुम्ही?
ನೋಡಲ್ಲಿ ಮೆಟ್ ತಗೊಲಿ ಅನ್ನತಾನ ನೋಡು.
ಮೆಟ್ಟ ತಗೊಂಡಲ್ಲ, ಆ ಮೆಟ್ಟ ಹರಿಯಂಗ ನಿನ್ನ ಬಡದ್ ತಿಕ್ತೀನಿ.
ಏಯ್ ಪಡ್ಸಂತ ಏನಂತಾರ ಅವ್ರ ಕೇಳ್ತಾನ ನನ್ನ.
ಮತ್ತೆ ಮೆಟ್ಟ ಈ ಕಡೆ ಕೈ ಮಾಡಿದಂಗ ಮಾಡ್ತಾನಲ್ಲ, ಮೆಟ್ಟ ತಗೋಲ್ ಏನಂತಾನಲ್ಲ.
ಎಂಟಂದಿಲ್ಲ ಇವ್ರಿಬ್ರು ಏನ್ ಅನ್ನಕತ್ತಾರ ಅಂತಾನ.
ಏನ್ ಮಾತಾಡ್ತೀನಿ ನಿನ್ ಮಾತು? ಏನು ಕೋಳಿ ತೂತು
काय मेंटल आहे तू?
ಹಾ
ನೀ ಏನ್ ಹೋಗಾಕ್ ಬಂದೆ ಏನೋ ನಾಲ್ಕು ಇಲ್ಲ ಟೆಂಟ್ ಹೋಗ್ಯಾಕ ಬಂದೆ?
ಎರಡು ಮೆಂಟಲ್ ಇವು, ದೋನು ದೋನು ಮೆಂಟಲ್ ಆಯ್.
ಅವನ ಹೇಳಿದವ ಟೆಂಟ್ ಟೂರ್ ಅಂತ ಹಿಂಗ ಅಂದ್ ನೋಡು.
थोडा
ಹಾ ದೋನು ಮೆಂಟಲ್.
काय ग, काय
ಮೆಂಟಲತ್ತ
ಹಾ
झाला ग?
ಹೊಂಟ್ರಂತ ಯಾರ? ಅಯ್ಯೋ ನಮ್ಮಪ್ಪ ಅನ್ನಕತ್ತವ.
ಅಯ್ಯೋ ಅಯ್ಯ ಹಿಂಗ ಇವು ಮೆಂಟಲ್ ಅದಾವ ಎರಡು ಅಂತಂತಾನ.
ಈಗ ಇಲ್ಲೇ ನೀ ತೊಯ್ಕೊಳದ ಒಳಗ್ ಹೋಗುದ?
ನಡೆ ಕ್ಯಾಡಾರದ್ರಿ ಇಬ್ರು ನಡೆ. कसं काय रे, बरी आहात तुम्ही सगळी?
हा सगळा जण बरा आहे की.
आई बाबा सब बरे या?
हा सगळा जण बरा आहे. तुम्ही बरा आहे ना?
बरे आहे ना? आम्ही बरे या, आम्ही बरे या.
हा इथं पाऊस नाही नाही आता काय?
पाऊस नाही, पावसाळ्यात नाही.
ಪಾವ್ ಅಂತಿವ್ರಿಗೆ ಬಜ್ಜಿ, ಪಾವ್ ಬಜ್ಜಿ ಸಿಗಲ್ಲ ಇಲ್ಲಿ.
ಪಾವ ಪಾವಿ ಸಿಗಲ್ಲ ಇಲ್ಲಿ.
ಏ ಮೆಂಟಲ್ಗಳ, ಪಾವಸ್ ಅಂದ್ರೆ ಮಳಿ ಬರ್ದ, ಮಳಿ ನಿಮ್ ಕಡೆನು ಮಳಿ ಆಗಿಲ್ಲ ಅನ್ನೋದು ಕೇಳಕತ್ತಾನ.
ಅಯ್ಯ ಇದ್ರ ಬಾರಿ ಜರ
ಮಳಿಗಿ ಪಾವ್ ಅಂತಾರ.
ಹಾ ಪಾವಸ್ ಅಂತಾರ.
ಹಂಗಾರ ಮಳಿಗ್ ಪಾವ್ ಅಂದ್ರ ಗುಡ್ಗಿಗೆನ ಇದನ್ನ ಅಂತಾರ ಹಂಡೆ.
ಈಗ ಬಡ್ದ ಬಿಡ್ತೀನಿ ನಿಮಗ.
ಯಾಕ
ಹಂಡೆ ಗುಂಡೆ ಅಂದ್ರ ಅಣ್ಣ ತಂಗಿ ಕೂಡ ಆಟ ಹಚ್ಚಾರ, ನಿಮ್ ಗುಂಡಿನೇ ಹಂಡೆ ಅಲ್ಲ, ನಿಮ್ ಕುಂಡಿ.
ಏನ್ ಮಾತಾಡ್ತಾವ ಏನ
ಏನ ಕಸ ಪಸ ಪುಸ ಅಂತ.
ಹಾ ನಿಮ್ಮ ಮಾತು ಬರ್ರಿ ಕಸ ಪಸ ನಿಮ್ಗೇನು ಅರ್ಥ ಆಗೋದಿಲ್ಲ. ಕಸ ಪಸ
ತಂಗಿ ಎಲ್ಲೋಗಳ?
ತಂಗಿ ಅಂತಕಿನ ಬಂದ್ಲೋಡು.
ही कोण आहे?
ಅವ್ವ ಏ ನಮ್ಮ ತಂಗಿದು,
ಈಗ ಅದು ಕ್ವಾಣನೆ ಅಂತ ನೋಡ್ ಮತ್ತೆ.
ಏಯ್ ಪಡ್ಸಂತ್ಕೊಳ, ಅವರು ಕೋಣ ಅಂದ್ರ ಯಾರು ಅವ್ರ ಕೇಳ್ದ.
ನಮ್ಮ ತಂಗಿ
ತಂಗಿ ತಂಗಿ ನಮ್ಮ ತಂಗಿ
बहीण आहे?
ದಕ್ತಿ ಬೈನ, ದಕ್ತಿ ಬೈನ್.
हा हा बहीण बहीण.
ಹಾ
ಬೈಗೀಗಂತ ನಾಯಕ್ ಬೈಲಿ ಈಕಿನ.
ಆಕಿ ಬೇಸಾಕತ್ತಿ ನಮ್ಮ ಕೈಲಿ.
ನಾಯಕ್ ಬೈಲಿ
ಏ ಪಡ್ಸಂತ ಹಂಗಂದಿಲ್ಲ ನಾನು. ಅವ್ರ ತಂಗಿ ಅದಳಪ್ಪ ಅಂತ ಹೇಳ್ದೆ. ಬೈನಂದ್ರ ತಂಗಿ. ನಿಮ್ಮ ಮಾತು ಬರ್ಲಿಕ್ಕಂದ್ರ ಅವಾಗ ಹೆಂಗ್ ಮಾಡ್ತ?
ಅಲ್ಲ ಬೇ ಯವ್ವ, ನಾನ್ ನಿನ್ ಮಗಳ ಹೌದಲ್ಲ ಹೇಳ ಮೊದಲ.
ಮಗಳಂದ್ರ
ಇದನ್ನ ಕಟ್ಕೊಂಡ್ ಹೆಂಗಾರ ಇದ್ರ ಜೋಡಿ ಬಾಳೆ ಮಾಡಾಕತ್ತಿದಿ.
ಆಗಲೇ ಹೇಳಿನಲ್ಲಿ ನಿನಗ ನಾ
ಅವ ಒಂದ್ ಮಾತಿ ದಿನ ಏನಾರ ಉತ್ತರ ಕೊಡ್ತೀವಿ ಹೊಯ್ಕೋತೀನಿ ಅವನ್ ಇದ್ರಿಗೆ.
ಏನ್ ನೀನ್ ಹೆಂಗ್ ಹೊಯ್ಕೋತಾನ ಹಿಂಗ ಹೊಯ್ಕೋತಾನ, ರಾತ್ರಿ ಆಗ್ಲಿ ಕೂಡ ಹೊಯ್ಕೋ.
ये घे ये घे.
तिकडं त्यो.
ಆ ಕಡೆ ತೆಗೆದಿಡ ಅಂತ,
ಇದೇನು ಹೆಂಗಸರು ಅದನ್ನೇನು ಹಾಕೊಂಬಂದಾನ ಹೇರ್ಬಿಂಡ.
ತಿವಿ ಬೇಕಂತ ಈ ಕಡೆ ಗಪ್ಪ.
ತೆಗೆದಿಡ ಅಂತ ಕಡೆ.
ತಿವ್ ತಿವ್ ಅಂತಾನ ಮತ್ತೆ ತಿವಿ ಅಂತಾನವ.
ಹಾ,
हे काय मेंटल
ಬಟ್ಲ ಆಗೋದ್ರ ಚಾ ತರೋಗೋ ಆಗ ನಾನು ನಿಂತು ಬಿಟ್ಟಾನವ.
ಬಟ್ಲ ಬಟ್ಲ ಚಾ ಕುಡಿ ಬಟ್ಲ.
ಹ್ಞೂ ಬಟ್ಲ.
ಚಾ ಆಗ್ತಾವ, ಚಾ ಮಾಡ್ಕೊಂಬಂದ್ ಬಡಿ ಚಾ. ಹೋಗ್ ಚಾ.
ನಮಗಲ್ಲ ಅವನೇ ಅಂತಲ್ಲ, ಬಟ್ಲ ಬಟ್ಲ ಅತ್ತ.
ಎದ್ರ ಬಟ್ಲನ್ನ
ಬಟ್ಲ ಅಂತ ನೋಡ.
ಬಟ್ಲ ಕೊಬ್ಬರಿ ಬಟ್ಲ,
ಕೊಡಿ ಬಟ್ಲ ಬೇಕಾ?
काय म्हणू लागला हो तिने?
ಕೊಬ್ಬರಿ ಬಟ್ಲ, ಕೊಬ್ಬರಿ ಬಟ್ಲ.
ತೆನಿ ಜೋಳದ ತಿನ್ನಿ ಅಂತ, ಗೊಂಜಾಳ ತಿನ್ನಿ, ಜೋಳದ ತಿನ್ನಿ.
ಅವರು ಏನ್ ಅನ್ನಕತ್ತಾರೋ ಯವ್ವ ಇವ್ರು, ನನ್ನ ತಲೆ ಹಿಡಿದು ಹೋಯ್ತಲ್ಲ ಇವ್ರಿಬ್ರು ಏನ್ ಅನ್ನಕತ್ತಾರ ಅಂತಾನ. ಕಾಯಿ ಮಾಡಲಾಗ್ಲಿ ಓ ಅಂದ್ರ ಏನ್ ಅಂತಾರ ಇವ್ರು ಅಂದಂಗ.
ಅಣ್ಣ ಅಣ್ಣ, ನಾ ಅಂತೂ ಇವನ್ ಜೋಡಿ ಜೀವನ ಮಾಡುಲ್ಲ ಯಪ್ಪ, ನನಗೆ ಸಾಕಾಗೈತೋ ಯಪ್ಪ, ನಾವ್ ಅಲ್ಲೇ ಇವನ.
ಈಗ ಈಗ ಕೂತ್ ಮಾಡಿದ್ ನೋಡಿದನ ಆಟ.
ಅಕ್ಕಿಗೆ ಒಬ್ಬಾಕಿಗೆ ಬರ್ತೈತಿ, ಅವ್ನ ಜೋಡಿ ಬೋಲೆ ಬೋಲೆ ಅನ್ಕೋತ ಕುಂದಿರ್ತಾಳ.
ಏನ್ ಬೋಲೆ ಬೋಲೆ, 2 ದಿನ ಮಾತು ಕಲ್ಕೊ. ಇಷ್ಟು ನಾತ್ ಗಂಡರ್ ಕೂಡ ಬಾಳೆ ಮಾಡಾಕತ್ತಿದಿ, ಮಾತು ಬರಲ್ಲ ನಿನಗ.
ಏ ಯವ್ವ, ನಾ ಮೊನ್ನೆ ಒಂದ್ ಕನ್ನಡಿ ತಗೊಂಬ ನೀನ್ ಅವ್ನ್ ಏನ್ ತಂದ ಕೇಳು ಒಂದಿಟ್ಟ.
ಏ ನಮ್ಮಂತ ಮುದುಕರ ಮರಾಠಿ ಕಲಿಕೋತಿ, ಸಣ್ಣ ಮಗಳಾಗಿ ಮರಾಠಿ ಮಾತಾಡಕ್ ಬರ್ದ ನನ್ನ ಗಂಡನ ಜೋಡಿ.
ಏನು ಮರಾಠಿ ಓದ್ ಕೂಡ ಅದನ್ನ ಕನ್ನಡಿ ಮಕ ನೋಡ್ಕೊ, ಕನ್ನಡಿ ತಗೊಂಬ ಅಂದ್ರ ಅವ್ನ್ ಏನ್ ತಂದನ್ ಕೇಳ.
ಏನ್ ತಂದ ನಾನು
ಮೊನ್ನೆ ಮಕ ನೋಡ್ಕೋಕ ಕನ್ನಡಿ ಕೇಳಿ ನೀ ಏನ್ ತಂದಿ?
काय
ಮತ್ತ ಅವ್ ಗೊತ್ತನ ಅವಾಗ?
ಸಾಯಿ, ಬರೀ ಸಾಯಿ, ನನಗ್ ಸಾಯಿ ಅಂತಾನವ ಈಗ.
ಕಾಯಿ
ಅಂದ್ರ ನೀ ಏನಂತ ಎತ್ ಕೇಳಾಕತ್ತಾನ?
ನಾ ಮಕ ನೋಡ್ಕೋಕ ಕನ್ನಡಿ ತಗೊಂಬ ಅಂತ ಹೇಳಿ ನೀವು ಇವ್ ಏನ್ ತಂದನ್ ಕೇಳ.
ಏನ್ ತಂದಾನ ಹೇಳಲ್ಲ.
ಏನ್ ತೊಗೊಂಬಂದಿ?
ಕಲ್ಲಂಗಡಿ
ಇಂಥ ದೊಡ್ಡ ಕಲ್ಲಂಗಡಿ ಹೊತ್ಕೊಂಡ್ ಬಂದ್ಬಿಟ್ಟಾನ.
ಕೊತ್ತು ಹೊಯ್ಕೋರ ಅವ್ನ ಮುಂದೆ ಕೊತ್ತು ಹೊಯ್ಕೊಂಡ್ರೆ ಸಹ್ಯ.
ಮತ್ತ ಕನ್ನಡಿ ಕನ್ನಡ ಕಲ್ಲಂಗಡಿ ಅನ್ನಂಗ ಆಗ್ಯದ ತಂದನ.
कलांगडी पाहिजे तुला आता?
ಹ್ಞೂ ಅವ್ವ ಅವ್ವ ಅವ್ವ, ಎಂತ ಹೊಲಸು ಮಾತು ಮಾತಾಡ್ತೀವೋ, ನಿನ್ನ ಬಾಯಾಗ ನಿನ್ನ ಸಣ್ಣ ಆಗ್ಲಿ, ನಿನ್ನ ಬಾಯ ಚಪ್ಪಲ್ ಆಗ್ಲಿ.
ಏಯ್ ನೀ ಎಂದೆಲ್ಲ ಕನ್ನಡಿ ಕನ್ನಡ ಅಂತ ಅದಕ್ಕೆ ಈ ಸದ ಕಲ್ಲಂಗಡಿ ಬೇಕ ನೀನು ತರ್ಲಿ ನಾನಾಕತ್ತಾನ.
ಎಂತೆಂತ ಮಾತು ಮಾತಾಡ್ತಾನ ನೋಡಲ್ಲೇ. ಮಲ ಪಾಯ್ಜೆ ತುಲಾ ಪಾಯ್ಜೆ ಅಂದ್ರೆ ಏನದ ಹೊಲಸು ಮಾತ, ಛೀ.
काय?
ತುಲಾ ಅಂತಾನು.
फाल्यां सकाळी एक काठी जेव मस्त मस्त एक एक ती काय कन्नडी कुंडी सांगता न्हू मारपाची, मारून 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 एक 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 मराठी शिकवते का?
हा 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 मार मारायचं. हा असं करतो, असं करतो.
हा हा हा
ಏನ್ ಸಿಗಿಸ್ತದ, ಎಲ್ಲಿ ಸಿಗಿಸ್ತು?
L6 L6 ಅದನ್ನ
ಮರಾಠಿ ಕಲಸನ್ನಾಕತ್ತೀನಿ. ಬಡ್ಡಿಗೆ ತಗೊಂಡು ಒಂದ್ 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 ಮಾತಿಗೆ ಒಂದ್ ಏಟ ಬಡ್ಡಿಗೆ ನಿನ್ನ ನಿಂಗೆ ಅವ ಹೊಡಿತಾನ ನೀನು, ಹೊಡ್ ಹೊಡ್ ಕಲಿಸ್ತಾನ ಮರಾಠಿ.
ಇವನಿಗೆ ನಾ ಬಡಿಲೆ
ಯಾಕೆ ಮರಾಠಿ ನಾವ್ಯಾಕೆ ಕಲಿಬೇಕು?
हे राहू दे सोडा हो, मलाही थोडा
ಹಾ
ಅವ ಕಲಿಯತ್ತೇಳ ಕನ್ನಡ, ಅವ ಕಲಿಯತ್ತೇಳು.
थोडा थोडा कन्नड शिकव.
ಹಾ ಏ ಪರ್ಸೆಂಟ್ ಮಕ್ಕಳಾಕಿನ ಕನ್ನಡ ಕಲಿಸ್ ಕಲಿತಾನ, ನೀ ಮರಾಠಿ ಕಲಿಕಂದ್ರ ಬಿಡು, ಅವಾಗ ಕನ್ನಡ
ಗ್ಯಾಸ್ ಹಿಡ್ದೈತೆ ನನ್ ಸೋಡಾ ತರಗೊಂದಿಟ್ಟು.
ಏಯ್ ಕನ್ನಡ ಮಾತಾಡ, ಕನ್ನಡ.
ಕಲಸು.
ಹೆಂಡತಿ ಅನ್ನು, ಹೆಂಡತಿ ಅನ್ನು.
ಹೆಂಡ್ತಿ,
ಹೆಂಡತಿ ಕೋ ಕ್ಯಾ?
ಈ
ಹಾ ನಿನ್ ಹೆಂಡ್ತಿ ಲಗ್ನ ಮಾಡ್ಕೊಂಬಂದಿಲ್ಲ ಹೆಂಡ್ತಿ.
ಬಾಯ್ಕೋ.
बायकोला कन्नडमध्ये ಹೆಂಡತಿ.
ಹ್ಮ್ ಹಾ ಹೇಳಿ. ಹ್ಮ್
ಯವ್ವ ಬ್ಯಾರೆ ಕುಳ, ನಾ ಬ್ಯಾರೆ ಕುಲ್ದಾಕಿ.
ಹ್ಮ್
ನೋಡಪ್ಪ, ನಾ ಹೆಂಗಸರು ಕುಳದಾಕಿ ಅದೀನಿ.
ಯಾಕೆ ಹೆಂಗೆ ಕಾಣ್ತಾನೆ ಕಣ್ಣಿಗೆ?
ಹೆಂಗಸರ್ ಕುಲದಾಕಿ ಅದೇ ತಗೋ ಆಗದಿ, ಹೆಂಗಸರ್ ಕುಲ್ದಾಕಿ ಇಲ್ಲ ಅಂದಿಲ್ಲ ನಿನಗೆ ಯಾರು ಬಾನ್ಲ
ಏನು
ಯಾವ್ದು ಸಡ भूक लागला आता काय जेवण गिवण करू ना.
ನೋಡ
ಭೂತ ಅಂತ ಅಣ್ಣ.
ಬುಕ್ಕ ಭೂತ
ಭೂತ ಅಲ್ಲ.
ಹ್ಞೂ, ನಾ ದೇವಗತಿ ಕಾಣತ್ತೀನಂತೆ ಅಣ್ಣ.
ಬೂಕ್ ಬೂಕ್ ಹೊಯ್ಕೋತಿ
ಅಣ್ಣ, ನಾ ಹೋಗುಲ್ಲ, ಇನ್ನು ಅವನ ಜೋಡಿ ಹೋಗುಲ್ಲ.
ಏಯ್ ಪಡ್ಚಂಟ ಮಾರ್ಯಾರೆ, ಹೊಟ್ಟಿ ಹಸ್ತದತ್ತ ಬೂಕ್ಲಾಗ್ಲಿ ಅಂತ ಹೊಟ್ಟೆ ಹಸ್ತದ.
ಮತ್ತು ಬೂಕ್ ಬೂಕ್ ಅಂತ ಹೊಯ್ಕೋತಾನೇನು?
ಈಗ ಏಯ್ ಮರಾಠ್ಯಾಗ ಬೂಕ್ಲಾಗ್ಲಿ ಅಂತಾರ, ಹೊಟ್ಟೆ ಹಸ್ತಕ ಊಟ ಕೊಡ್ರಿ ಅಂತಾನ.
ಊಟ ಬೇಕಾ?
ಇದ್ರ ನಿಂತು ಬಗಳಾಕತ್ತೀರಿ ಇಬ್ರು ಅಣ್ಣ ತಂಗಿ ಬರೋಣ. ಹೊಟ್ಟೆ ಹಸ್ತ ಬಂದವ.
ಅಲ್ಲೆಲ್ಲೇ ಗೋಪಾಳಾರ ತುಂಬಿಸ್ಕೊಂಬರ್ಬೇಕಿಲ್ಲ ಅಲ್ಲೇ.
ನೀ ಇಲ್ಲೇ ಮಸೀದಿ ಕರ್ಕೊಂಡು ಹೋಗಿ ನಡಿ, ಊದ್ ಹಾಕಿಸ್ಕೊಂಬರ್ನು ಇವತ್ತು ಹೋಗಿ.
ಈಕಿಗೆ ಹಾಕಿಸ್ರಿ ಊದ. ಯಾರೋ ನೆಟ್ಟ ಮರಾಠಿ ಮಾತಾಡಕ್ ಬರಲ್ಲ, ಕಲಿಯಾಕ ಬರಲ್ಲ ಒಂದ್ ಎರಡು ಮಾತು ಕಡೆ ಅವಂಗಾರ ಕಲಸು.
राहू दे सोडो.
ಅವ್ನು ಏನು ಸೋಡಾ ಸೋಡಾ ಅಂತ ಹೊಯ್ಕೋತ ಸೋಡಾರ ತಂದು ಸುರು ಆತ ತಲಿ ಮ್ಯಾಗ.
ಬಾ ಅಲ್ಲಿ ಅಂಗಡಿ ಹೋಗಿ ಕೊಡ್ಸ್ಕೊಂಬರ್ತೀನಿ ಸೋಡಾ.
ಅಕ್ಕ ಅವ್ರ ಕೂಡ ಅದ್ರ ಕೂಡ ಏನ್ ಬಿಡವ, ಬಿಡು ಬಿಡು ಅನ್ನಕತ್ತಾನ. ಸೋಡ ಸೋಡ ಅಂದ್ರೆ ಸೋಡ ಅಲ್ಲ ಬಿಡು, ಅದಕ್ಕೆ ಕೂಡ ಏನದ ಅಂತಾನ.
ಏನ್ ಇದನ್ನ ಮಾತಾಡುದು? ಏನ್ ನಾವು ಅವ್ನು ಕರ್ಕೊಂಡು ಹೊಳ್ಳಿ ಹೋಗ್ಲು?
ನಡ್ರಿ ಊಟ ಮಾಡಿ ನಡ್ರಿ.
ಏನ್ ಹಳೆ ನಟ್ಟ ಮ್ಯಾಲ್ ಕಟ್ಕೊಂಡ್ ಮಾತಾಡ್ತೀನಿ ನಾ.
ಮತ್ ನೀ ಹೆಂಗ್ ಮಾತಾಡ್ತಿರ್ಲ ಅವಾಗ? ಕನ್ನಡ ಕಲಸು, ನೀವು ಮರಾಠಿ ಬರ್ಲಿಕ್ಕೆ ಅವ್ನ್ ಕನ್ನಡ ಕಲಸು.
ನೀನ ಕಲಸ್, ಎಟ್ ಕಲ್ಕೋತಾನು ಕಲಸ್ ಕಲಸ್.
ನಾ ಕಲಿಸ್ತೀನ. ಹಾ, ಅವ ಕನ್ನಡ ಬರ್ತಾನ, ಮನ್ಯಾಗ ಇಲ್ಲೇ ಇಟ್ಕೊಂಡು ಕಲಿಸಿ ಕಳಿಸ್ತಾನ.
ಇಲ್ಲೇ ಇಟ್ಕೋ ಪ್ಲ್ಯಾನ್ಯಾಗ ಅದೀನಿ.
ಹಾ ಅಯ್ಯ, ಮತ್ತ ಅವ್ನ್ ಕನ್ನಡ ಬರ್ತಾನ, ಕಲಿಸ್ತೀನಿ.
ಅಲ್ಲ, ನಮ್ಮ ತಂಗಿಗೆ ಎಲ್ಲಿ ಗಾಂಡುಗಳು ಸಿಗ್ತಿದ್ದಿಲ್ಲ ಏನು? ಇದ್ರ ಮುಂದೆ ಕೂತ್ ಹೊಯ್ಕೊಳ್ದಾಗ್ಯದ, ಅದ್ರ ಮಾತು ತಿಳಿಯವಲ್ದು.
ಏನಾಗ್ಯದ ಅವಂಗ? ಆಗ ಚಂದ ನಾ ಸಿರಿಗಾಡ್ಯದ, ನಾ ಹೊರಗಡೆದ, ಏನಾಗ್ಯಾನ? ಹೀರೋ ಆಗ್ಯಾನ ಹೀರೋ.
ಚಂದ ತೊಗೊಂಡೇನು ಉಪ್ಪು, ಚಂದ ಚಂದ ತೊಗೊಂಡೇನು ಉಪ್ಪಿನಕಾಯಿ ಹಾಕೋದು ಏನೋ ಅವನು?
ಹೀರೋ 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 ಅಲ್ಲ, ಆ ಕುದ್ಲಾಪಿನ 6,000 ಚಲೋ ಇದ್ದು ನನಗೆ ಮಾಡಿಕೊಟ್ರಿ ನೀ.
ಮತ್ತೇನ
ಇದ್ರ ಜೋಡಿ ನಿತ್ ಲಬ್ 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 ಹೊಯ್ಕೊಂಡ್ರೆ ಏನೋ ಗೊತ್ತಾಗಲ್ಲ ಅದಕ್ಕೆ.
ಶಾರುಖ್ ಖಾನ್ ಆಗ್ಯಾನ, ಶಾರುಖ್ ಖಾನ ಅಲ್ಲಿಂದ ತಂದಿನಿ ಹೊರ ಮರಾಠಿಲಿದ್ದ.
ಯಪ್ಪ ಹೌದ, ತಂದಿ ಬಿಡ.
ಹಾ
ಮರಾಠಿಲಿಂದ ತಂದ ನನ್ನ ಮಾರದಾಗ ಹಾಕೊಂಡ್ ತೂರಾಕತ್ ಬಿಟ್ಟ ನಾವು.
ಹಾ ತೋರಾಕತ್ತಾನ
हेसं काय करायला गेलं ते?
ಸತ್ತಿ
ಹಾ
ಏನೀಗ ತಸತ್ತಾಯ ಅಂತಳ ಕರ್ಲ್ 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 ಅಂತ ನಾವೇನು ಕರ್ಲ?
वेळ लागला काय मला? वेळ आहे काय ती?
ಏನ್ ತರ್ಲ? ಹಾ
ಏಡೆ
ಏಡ ಏಡ.
ಏಡ್ ಅಂತ ನೋಡ್.
ಏಡೆತ್ತ
ಹ್ಮ್.
ಏಡಿ ನೀನು ಇಬ್ರು ಏಡಿ ಅಲ್ಲ.
ಏಡಿ ತಿತ್ತಿ ಏಡಿ
ते काय ते काय वेळ आहे?
ಇದು ನೋಡಿ ಹೆಂಗ್ ಮಾಡ್ತಾ, ಏ ಎಡಿ ಏ ಎಡಿ.
ಇದೇನು ಏಡಿ ಅಂತಲ್ಲ, ಏಡಿ ತರ್ಬೇಕತ್ತ, ಏಡಿ ತಿತ್ತಾನಂತ.
चला चला जेवण करूया.
ಇವೇನ್ ದಡ್ರದವ
ಏಡಿ ಕುಟ್ಟಿ ಕುಟ್ಟಿ ಸಾರು ಮಾಡ್ತೇವಿ ಏಡಿ.
जेवण जेवण. हा जेवण करूया.
ಯಾರಲ್ಲೋಣ? ಇವೇನು ಹುಚ್ಚರದವ, ದಡ್ರದವ, ಏನದವ? ಅಚ್ಚಿ ಒಂದು ಅರ್ಥನ ಆಗಲ್ಲ ನಮ್ಗಂತ.
ನಮಗ ದಡ್ರತ್ತ.
ಹೊಟ್ಟ ನೋಡ್ ನಡಿ, ಕೈ ಸನ್ನಿ ಮಾಡತ್ತಾನ ನೋಡ್.
ನಡ್ರಿ ನಾಣ್ಯಾರದ ನಡ್ರಿ.
ಊಟ ನಡಿ ಶಾಣೆದಿ.
ಏಯ್ ಚಾರ ಮಾಡ್ಕೊಂಡ್ ಬಾ ಮಾಮಾಗ ನಿತ್ತು ಬಂದ್.
ಬಟ್ಲ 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 ಅಂತ ಒಂದು ಬಟ್ಲು ಚಾಸ್ ತಂದು ಸೆಂಡ್ ಅವಸ ಅವಂಗ.
ನೀ ಯಾಕ ನನಗೆ ಇದಿ ಆಗಿದ್ಯೋ? ಯಾ ಜನ್ಮಕ್ಕೆ ನೀನು ಬೇಡ್ಕೊಂಡ್ ಬಂದಿದ್ಯೋನೋ? ಎದಕ್ಕರ ನನ್ನ ಮದುವೆ ಆಗಿದ್ಯೋ? ನನಗೆ ಎದಕ್ಕರ ನನಗೆ ಕುಡಿದ್ಯೋ ನೀ?
ಏಯ್
ಹೊತ್ತು ಮುಣಿಗಿ ಐದರ ಬಸ್ತಿ ನಿನ್ನ ಗಂಡನ ಕರ್ಕೊಂಡು ಮೆಟ್ಟ ಬಿಡವ. ಇಲ್ಲಿ ನಮ್ಮ ಹುಚ್ಚು ಬಿಡಿಸ್ತಾನವ ಇಲ್ಲಿ.
ಜೋಳಪಾನ ನಾ ಹೋಗಲ್ಲ.
ಏ ಹುಚ್ಚಮಂಗ ಹುಚ್ಚಮಂಗ, ನೀನು ಶಾಣಕ್ಕೆ ಏನು ಹುಚ್ಚದ್ಯಾ?
ಅಕ್ಕ
ಪಡ್ಚಂಟ ಒಯ್ದು ಹೆಂಗದ ಮಾತಾಡೋದು ಗಂಡಗ?
ಎದಕ್ ಬೈತಿ ಬೇ ನೀ ಅವ್ನ ಮುಂದ?
ಹಾ ನೀ ಯಾಕೆ ಬೈತ ಅವಾಗ?
ಕಟ್ಕೊಂಡ್ ಕಟ್ಕೊಂಡ್ ಏನ್ ಕಟ್ಕೊಂಡಿ ಅಂತ ಗಂಡ ಎಲ್ಲಾರ ಬುತ್ತಿ ಕಟ್ಕೊಂಡು ಹುಡುಕಾಡಿ ಸಿಗುದಿಲ್ಲ ನಿನಗ.
ಹೌದ್ ಬಿಡ್ವಾ, ಚಲೋ ಆಗೈತಿ. ನೀ ರೊಟ್ಟಿ ಕಟ್ಕೊಂಡ ಬೆನ್ ಹತ್ತಿ ಹುಡ್ಕ್ಯಾಡಿದಿ ಅವನು.
ಹ್ಞೂ ಮತ್ತ
ಎಲ್ಲಿ ಗಂಡುಗಳೇ ಇರಕಿಲ್ಲ ನನಗ
ರೊಟ್ಟಿ ಕಟ್ಕೊಂಡ ಬಂಗಾರ ಕಟ್ಕೊಂಡು ಹುಡುಕಾಡಿದ್ರೆ ಸಿಗ್ತಿದ್ದಿಲ್ಲ ಅಂತ ಗಂಡ.
ಇಂತಾವ.
ಹಾ ಹ್ಮ್
ಗೊತ್ತೈತಿ ನನಗ. ಅದಕ್ಕ ಅವ ಊರ್ ಮಂದಿನ ಹೊಲ್ದಾನ ಗೌಡನ್ ಕಸಾನ ತೆಗಿ ಅಂದವ ನನಗ.
ಹಾ ಕಸ ತೆಗಿ ಅಂದಿಲ್ಲ, ನೀ ತಿಳ್ಕೊಂಡೆ ಹಂಗ ಕಸ ಕಾಯೋ ಹಂಗ್ಯಾಕ್ ಮಾಡ್ತಿದಿ ಅಂತ ಕೇಳೋಣ.
ಈ ನೋಡ್ಪ, ನಾ ನಿನಗೆ ಈ ಸರ ನಿನ್ ಜೋಡಿ ನಾ ಬರ್ಲ, ನಿನಗೆ ಡೈವರ್ಸ್ ಕೊಡ್ತೀನಿ ನಾ. ಡೈವರ್ಸ್ ಕೊಡ್ತೀನಿ.
ಪಾಟ್ನೆ ಹೊಡೆದ್ರ ಏಯ್ ಪಡ್ಚಾಂಡ್ ಪಕ್ಕದಾಗ ಏನ್ ಡೈವರ್ಸ್ ಕೊಡ್ತಿ?
ಹೇಳಣ್ಣ, ನೀನಾರ ಎದಕ್ ನಿಂತಿ ಕಂಬ ಹಿಡ್ಕೊಂಡ?
ತಗೊಳ್ಳೋಣ ಕಟ್ಟಿನ ಬಡಗಿ.
ಅವ ನೋಡಿ ನಾನು ಹುಚ್ಚು ಹಿಡಿಯಾಕತ್ತದ.
ನಾವು ಹೋಗುಲ್ಲಪ್ಪ.
ಅನುಭವಿಸು ಮಾಡ್ಕೊಂಡಿ.
ನಿನ್ನ ನಾನೇ ಮಣಸ್ತೀನಿ ಅದ್ರ ಬಡ್ಡಿಗೆ ತಗೊಂಡ್ ಬೇಸಲಾಗತ್ತೆ. ನಾವು ಹೊಡಿ ಅಂದ್ರೆ ಯಾಕೆ ಸಮಾಧಾನದನ ಇರ್ಲಿ ನಾನು ಹೇಳ್ತಿ ಬಂಗಾರದಂಗ ಐತೆ ಅಂತ ಹೇಳಿ
ಕುತ್ತಾನ ಹೆಂಗ್ ನೋಡವ?
ಸಮಾಧಾನ ಅದಾನ.
ನಿನಗೆ ಮುದ್ದು ಕೊಟ್ಟ ಅದಕ್ಕೆ ಮಾಡಾಕತ್ತೀನಿ.
ಹೌದು, ಗಣಪತಿ ಕುತ್ತಂಗ ಆಗೈತಿ
ಹಾ ತಲೆ ಮ್ಯಾಗ ಕುಂದ್ರಸ್ಕೊಂಡ ನೋಡು ಯಾವ ಯಾವತ್ತು ಅದಕ್ಕೆ ಮಾಡಾಕತ್ತೀನಿ.
ಕುತ್ತಾನ ಹೆಂಗ್ ನೋಡ್ರಿ, ಬಾವಾಗ ಬೆಕ್ಕ ಬಾವಾಗ ಬೆಕ್ಕ ಕುತ್ತಂಗ ಅದ. ಎಲ್ಲಿ ಹಿಡ್ಕೊಂಬಂದಿ ಹೋಗಿ ಅವ್ರು ಮುಂಗ್ಲಿ ಮಾರಿ ಅವನು ಯಾಕಂದ್ರೆ ನೋಡ್ತದ ನೋಡ್ಗ, ಆ ಮುಂಗ್ಲಿ ಕಂಟ್ಯಾಗ ಕೂತ್ ಹಣಿಕೆ ಹಾಕ್ತಿರ್ತದಲ್ಲ ಹಿಂಗ ಹಿಂಗ ಕೋಳಿಗೆ ಹವಣಿಕೆ ಹಾಕ್ತದಲ್ಲ ಹಂಗ. ಈಗ ನಾನು ನೋಡ್ತಾನೆ ಹಂಗ ನೋಡಿ ಮತ್ತೆ ಸೇಮ್ ಮುಂಗ್ಲಿ ಕಣ್ಣಂಗ ಕಾಣ್ತದ ನೋಡಿ.
ನಿಮ್ಮವ್ವ.
ಇದು ನೋಡಿ ಹೆಂಗಾರ ಇಷ್ಟಪಟ್ಟು ಹೆಂಗಾರ ಮಾಡ್ಕೊಂಡು
काय म्हणायला लागला होती वेडा आहे काय तो ना?
ಹಾ,
ಇವನು ಏನ ಇವು?
ನಾವು ತಪ್ಪದೀವಿ ಅಂತ.
ಹಾ ದಪ್ಪದಿರಿ.
राहू दे सगळं, भूक लागले, जेवण करू दे.
ಮಾತಿಗೊಮ್ಮೆ ಕಾಯಿ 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 ಅಂತದ.
चला जेवण करू.
ತೆಂಗಿನಕಾಯಿ ತಂದು ಕುಂದಿರ್ಸದ್ರ ಮುಂದೊಂದು.
ಎಳ್ನೀರ್ ಬೇಕಾಗಿರ್ಬೇಕು ಅದಕ್ಕ.
ನಡ್ರಿ ಅಡ್ಗೆ ಮಾಡ್ತೀವಿ, ಊಟ ಮಾಡಾಕತ್ತೀರಿ ನಡ್ರಿ.
ನಾ ಇವನ್ ಜೊತೆ ಹೋಗಲ್ವಾ?
ಹೋಗಂಗಲ್ಲ, ಹೋಗುದಿಲ್ಲ.
ಇಲ್ಲ ಇಲ್ಲ.
ನಿನ್ನ ಏನಿಲ್ಲ ಶಾಸನ, ನಿನಗೆ ಮರಾಠಿಯಾರ ಕಲಿಸ್ತೀನಿ ಒಂದು, ಅವು ಕನ್ನಡಾರ ಕಲ್ಸ್ತೀನಿ ಒಂದು. ನಿನಗೆ ಮರಾಠಿ ಕಲಿಸ್ತೀನಿ, ಅವು ಕನ್ನಡ ಕಲಿಸ್ತೀನಿ. ಇಬ್ಬರಿಗೆ ಕಲಿಸೇ ಇಲ್ಲಿಂದ ಕಲಿಸ್ತೀನಿ. ಅವಕ್ಕೆ ನಿಮ್ಮನ್ನ ಕಳ್ಸಂಗಲ್ಲ.
ಯವ್ವ ನೀನು ಮೆಟ್ಟ ಬಿಡು ಇವ್ರ ಜೋಡಿ.
ಯಾಕ?
ಅವ್ರ ಊರಾಗ ಹೋಗಿ ಅವ್ನ ಕನ್ನಡರ ಕಲಸು, ಆಕಿ ಮರಾಠಿಯರ ಕಲಸು.
ಹಾ ಏನಿಲ್ಲ
ಇಲ್ಲಿ ಮಾತ್ರ ನಾ ಮುಂದೆ ಹುಚ್ಚ ಹಿಡಿಸಿದಂದ್ರೆ ಮತ್ತೆ ನಾನು ಬಗೆನ ಹೇರಾಗಲ್ಲ ಹೇಳ್ತೀನಿ.
ಏನಿಲ್ಲ, ಬೇಕಂದ್ರೆ ಸಾಕಾದ್ರೆ ನೀನು ಸಾಕಾಗುತ್ತಿಲ್ಲ, ನಿಮ್ಮ ಮನೆ ಬಿಟ್ಟು ಹೋಗು.
ನಾ ಯಾಕೆ ಮನೆ ಬಿಟ್ಟು ಹೋದೆ ನೋಡು, ಈ ಜೋಕುಮಾರ ಸಲಂದ ನಾನು ಮನೆ ಬಿಟ್ಟು ಹೋಗಂತಿ.
ಮಗಳಿಗೆ ಹಾ ಹೋಗು. ನಾನು ಮಗಳಿಗೆ ಹಳೆಗ ಮರಾಠಿ ಕಲಿಸ್ತೇನೆ, ಆಕಿಗೆ ಇವಾಗ ಕನ್ನಡ ಕಲಿಸ್ತೀನಿ.
ನಮ್ಮ ಮನೆ ಹದಿಗಡ್ಸ್ಬೇಕಂತ ಬಂದಿ ನಮ್ಮ ಮನೆಗೆ ಇಲ್ಲಿ.
ಏಯ್ ತೆಗೆ ಕೈಯ ತೆಗೆ.
ಎದ್ ನಡಿ.
काय हो?
ಹಾ ಏನಂತ ಹೊಡಕೆ ನಮ್ಮ ಮಾವನಿನ ಸಲಂದ
ಮನ್ತನ ಬಂದ ಮಾವು ಹೆಂಗದ ಮಾತಾಡೋದು, ಮರ್ಯಾದೆ ಕೊಡೋದು ಮುಗಿಸ್ ಅವನ ಕಿಮ್ಮತ್ ಕೇಳಿ.
ಮಾವಂತ
ನಾಳೆ ನೀನು ನಗ್ನಾಗ ಹಾಕಿ ಅಲ್ಲಿ ಹೋದಲ್ಲಿ ನಿಮ್ಗೆ ಅತ್ತಿ ಮಾ ಹಿಂಗ ಮಾಡಿ ಸುಮ್ಮರ್ತಾನ ಹೆಂಗ್ ಮಾತಾಡ್ತಾರ?
ಮತ್ ಮತ್ತೆ ಮಾತಾಡ್ತಾರೆ ಹೆಂಗ ನೋಡವ, ತಾಯಿ ಕ್ವಾಣ ಎಮ್ಮಿ.
ಇರ್ಲಿ ಬಿಡಣ್ಣ ಸುಮಿರ. ಅನ್ನ ನೀ ಹೃದಯವಂತ. ಹಾಕು ಹಾಕು ಎದ್ಯಾಗ ಹಾಕು.
ಇದ್ರ ಇರು, ಇಲ್ಲಿ ಕಂಡು ಕಿತ್ಕೊಂಡ್ ಜಾಡ್ಸು.
ಸಾಕ್ ಬಿಡಿಯವ,
ಅವ್ರಿಗೆ ಮರಾಠಿ ಕನ್ನಡ ಕಲಿಸ್ಕೊಳ್ತೀನಿ ಹೋಗು.
ಚಲೋ ಮಾಡಿ ಬೀಗ್ತಾನ.
ಏನಾಗ್ಯದ
ಅದಕ್ಕೆ ಹೊಯ್ಕೋತಿರ್ವ ಹಂಗ? ಎಷ್ಟು ಎಲ್ಲಾ ಮಂದಿ ಬಂದ್ ನಿಂತ್ ನೋಡಾಕತ್ತಾರ ಬಾಗಲಾಗ.
ಇದು ಮಾಡ್ತಾವಲ್ಲ ಪಡ್ಸಂಟ, ಇದು ಹಿಂಗ್ ಮಾತಾಡ್ತಾರ. ನಾಳೆ ಇಂಗ್ಲೀಷ್ ಹುಡುಗಿ ತಂದು ಅಗ್ಡ ಮಾಡ್ತೇನೆ ತುಲ್ಲಿ ಆ ಗೊತ್ತಾಗ ನಿನಗೂ.
ಎದ್ ನಡಿಯವ, ಕೂಳು ಕೂಳ ಹತ್ರ ಹೊಯ್ಕೊಳಕತ್ತಾನವ, ನಡಿ ಒಳಗ.
ಅಕ್ಕಿ ನಡಿ ಬರ್ತಾ ಬಾ, ಅವ್ರ ಕೇಳ್ತಿ ಬಾ, ಅವ್ರು ಸಂತಾನ ಹಂಗೆ ಕುಂದಿರ್ತಾರ.
ಅವ್ವ ಏನ್
ನಡಿ ಊಟ ಮಾಡಿ ನಡಿ ನಡಿ.
ಎಷ್ಟು ಜೀವ ನೋಡು, ಕಟ್ಟ್ಯಾಗ ಹುಟ್ಟಿದ ಮಕ್ಳು ಖಬರಿಲ್ಲ, ಹಳ್ಯಾನ ಮುಂದೆ ಹಾಕೋದು ಓಡ್ತಾಳ.
ನೋಡಿಲಿ.